ನಮಸ್ತೆ ವೀಕ್ಷಕರೇ, ನಾನಿವತ್ತು ಮಲ್ಲೇಶ್ವರಂನ ವಯ್ಯಾಲಿಕಾವಲ್ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಇದ್ದೀನಿ. ಇಲ್ಲಿ ಕಾಮಗಾರಿ ನಡೀತಿರುವಂತಹ ರಸ್ತೆ ನೀವು ನೋಡ್ತಾ ಇರ್ಬೋದು. ಯಾಕಂತಂದ್ರೆ ಸುಮಾರು 6 ತಿಂಗಳುಗಳಿಂದ ಈ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ಒಂದ್ ರೀತಿಯಲ್ಲಿ ವೈಟ್ ಟ್ಯಾಪಿಂಗ್ ರೋಡ್ ಮಾಡುವ ಏನು ಅಗತ್ಯ ಇರುವ ಕಾರಣದಿಂದ ವೈಟ್ ಟ್ಯಾಪಿಂಗ್ ರೋಡ್ ಹೆಸರಲ್ಲಿ ಈ ರಸ್ತೆಯನ್ನ ಅಗೆಯಲಾಗಿತ್ತು. ಆದ್ರೆ ಈಗ ಪ್ರೆಸೆಂಟ್ 6 ತಿಂಗಳುಗಳಾದ್ರೂ ಕೂಡ ಈ ರಸ್ತೆಯನ್ನ ಯಾವುದೇ ರೀತಿಯಾಗಿಯೂ ಏನು ದುರಸ್ತಿಯನ್ನ ಕಂಪ್ಲೀಟ್ ಮಾಡಿಲ್ಲ. ಇಲ್ಲಿನ ಸುತ್ತಮುತ್ತ ಸ್ಥಳೀಯರು ಕೂಡ ಈ ಜೀವನ ನಡೆಸ್ಲಿಕ್ಕಿರ್ಬೋದು ಅಥವಾ ಓಡಾಟ ನಡೆಸ್ಲಿಕ್ಕಿರ್ಬೋದು, ಪ್ರತಿಯೊಬ್ಬರು ಕೂಡ ಪ್ರತಿದಿನ ಕಷ್ಟಪಡ್ತಾ ಇದ್ದಾರೆ. ಹಾಗೇನೆ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಧೂಳು ಕೂಡ ಹೆಚ್ಚಾಗಿ ಸ್ಥಳೀಯರಿಗೆ ಆರೋಗ್ಯ ಸಮಸ್ಯೆ ಕೂಡ ಪದೇ ಪದೇ ಹರಿದಾಡ್ತಾ ಇದೆ. ಜೊತೆ ಜೊತೆಯಲ್ಲಿ ಈ ರಸ್ತೆಯ ಏನು ಆಸುಪಾಸಲ್ಲಿ ಇರುವಂತಹ ಅಂಗಡಿಗಳಿರ್ಬೋದು ಅಥವಾ ಮನೆಗಳಿರ್ಬೋದು, ಇವರು ಕಂಪ್ಲೀಟ್ ಧೂಳುಮಯವಾಗಿರೋದು ನೀವು ನೋಡ್ತಾ ಇರ್ಬೋದು. ಯಾಕಂತಂದ್ರೆ ಪ್ರತಿನಿತ್ಯ ಸಾಕಷ್ಟು ಪ್ರಮಾಣದಲ್ಲಿ ಧೂಳು ಇಲ್ಲಿ ಶೇಖರ ಆಗ್ತಾ ಇದೆ. ಯಾಕಂತಂದ್ರೆ ಮಳೆ ಇಲ್ಲ, ಬೇಸಿಗೆ ಆಗಿರೋದ್ರಿಂದ ಏನು ರೋಡು ಕಾಮಗಾರಿ ಪ್ರಗತಿಯಲ್ಲಿ ಇರೋದ್ರಿಂದ ರೋಡನ್ನ ಕಿತ್ತಿ ಎಸೆಯಲಾಗಿದೆ ಆಗಿದೆ. ಹಾಗಾಗಿ ಮಣ್ಣು, ಧೂಳು, ಕಲ್ಲು ಇವುಗಳಿಂದನೇ ಕೂಡಿದೆ. ಒಂದ್ ಕಡೆ BWSSB ಕೂಡ ಏನು ಅದರ ಕಾಮಗಾರಿ ಪ್ರಗತಿಗೆ ಏನ್ ಸಂಬಂಧಪಟ್ಟ ಹಾಗೆ ಏನೇನು ಕೆಲಸ ಮಾಡಬೇಕಿತ್ತು, ಒಳಚರಂಡಿ ವ್ಯವಸ್ಥೆ ಇರ್ಬೋದು, ಅವುಗಳು ಕೂಡ ಪೆಂಡಿಂಗ್ ಹಾಗೆ ಉಳ್ಕೊಂಡಿರೋದ್ರಿಂದ ಈ ಕಡೆ BBMP ಕೂಡ ರಸ್ತೆ ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ಹಿಂಜರಿತಿದೆ. ಒಂದು ಕಡೆ ನೋಡ್ತಾ ಹೋದ್ರೆ ಸರ್ಕಾರ ಯಾವಾಗ್ಲೂ ರಾಜ್ಯ ಸರ್ಕಾರ ಬ್ರ್ಯಾಂಡ್ ಬೆಂಗಳೂರನ್ನ ಮುಂದೆ ಇಟ್ಕೊಂಡು ಮಾತಾಡತ್ತೆ. ಹಾಗಾದ್ರೆ ಇದೇ ಬ್ರ್ಯಾಂಡ್ bengaluru ಅನ್ನುವಂತಹ ಪ್ರಶ್ನೆ ಎಲ್ಲರಲ್ಲೂ ಎದುರಾಗಿರುವಂತದ್ದು ಕಂಡು ಬರ್ತಾ ಇದೆ. ಯಾಕಂತಂದ್ರೆ ಸುತ್ತಮುತ್ತ ಇರುವ ಅಂಗಡಿಗಳಿರ್ಬೋದು ಅಥವಾ ಇಲ್ಲಿ ಓಡಾಡುವಂತ ಜನರಿರ್ಬೋದು ಅಥವಾ ವಾಸ ಮಾಡ್ತಿರುವ ಜನರಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಈ ರಸ್ತೆ ಒಂದ್ ರೀತಿಯಲ್ಲಿ 6 ತಿಂಗಳಿಂದ ಏನು ದುಸ್ವಪ್ನವಾಗಿರುವಂತದ್ದು, ಓಡಾಡ್ಲಿಕ್ಕೆ ಕಷ್ಟ. ಈಗ ಅಂತೂ ಧೂಳಿನ ಸಮಸ್ಯೆಯಿಂದ ಉಸಿರಾಡ್ಲಿಕ್ಕೂ ಸಮಸ್ಯೆ ಆಗ್ತಾ ಇದೆ. ಹಾಗೇನೆ ಇಲ್ಲಿ ಸುತ್ತಮುತ್ತ ಇರುವಂತಹ ಅಂಗಡಿಗಳಿರ್ಬೋದು, ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಯಾಕಂತಂದ್ರೆ 6 ತಿಂಗಳಿಂದ ಯಾವುದೇ ರೀತಿಯಾದಂತಹ ವ್ಯಾಪಾರ ಇಲ್ಲ, ಹಾಗೇನೆ ಸಿಕ್ಕಾಪಟ್ಟೆ ಧೂಳು, ಅದನ್ನ ಕ್ಲೀನ್ ಮಾಡ್ಕೊಂಡು ಈ ರೀತಿಯಾದಂತಹ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ. ನಾನು ಅವ್ರನ್ನ ಮಾತಾಡಿಸ್ತೀನಿ. ಸರ್ ನಮಸ್ತೆ. ಸುಮಾರು 6 ತಿಂಗಳಿಂದ ಈ ರಸ್ತೆ ಈ ರೀತಿ ಇದೆ, ನಿಮ್ಗೆ ಏನೇನು ಸಮಸ್ಯೆಗಳು ಇದರಿಂದ ಆಗ್ತಾ ಇದೆ?
ಇದರಿಂದ ನಮಗೆ ವ್ಯಾಪಾರ ಸಮಸ್ಯೆ, ಆರೋಗ್ಯ ಸಮಸ್ಯೆ, ದಿನ ಓಡಾಟ ಸಮಸ್ಯೆ, ಎಲ್ಲ ರೀತಿಯ ಸಮಸ್ಯೆ ಇದೆ ಇವಾಗ. ಅದನ್ನು ಆದಷ್ಟು ಬೇಗ ಸರ್ಕಾರದವರು ಮುಗಿಸಿಕೊಟ್ರೆ ನಮ್ಮ ಜೀವನಕ್ಕೆ ಸ್ವಲ್ಪ ಅನುಕೂಲ ಆಗುತ್ತೆ. ಹಾಗೆ ನನ್ನಂಥ ಮಸ್ತು ಜನ ಈ ರೋಡಲ್ಲಿ ವಾಸಿಸುವವರಿಗೆ ತುಂಬ ಅನುಕೂಲ ಆಗುತ್ತೆ. ಇದು ಯಾರ ಗಮನಕ್ಕೆ ತರುವುದಂತ ಜನಗಳಿಗೂ ಅಷ್ಟು ಸರಿಯಾಗಿ ಗೊತ್ತಾಗಿಲ್ಲ. ಏನಿದ್ರು ಒಂದು ಸ್ವಲ್ಪ ನಮ್ಮ ಕ್ಷೇತ್ರದ MLA ಸಾಹೇಬ್ರ ಗಮನಕ್ಕೆ ತಂದು ಆದಷ್ಟು ಬೇಗ ಮಾಡಿಕೊಡಿ ಅಂತ ಒಂದು ಮನವಿ ಪತ್ರವನ್ನು ನಾವೆಲ್ಲ ಸೈನ್ ಮಾಡಿ ಕಳಿಸಿದ್ದೀವಿ ಅಷ್ಟೇ. ಅದರಿಂದ ಏನೇ ಮೇಲೆ ಏನು ಹೇಳುವುದು ನಾವು?
ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳ ಅಥವಾ MLA ಗಮನಕ್ಕೆ ತಂದ್ರೂ ಕೂಡ ಏನಾದ್ರೂ ಒಂದು ಪ್ರಗತಿಪರ ಏನಾದ್ರೂ ಕೆಲಸ ನಡೀತಾ ಇದೆಯಾ? ಅದಾದ ನಂತರ ಏನಾದ್ರೂ ಕೆಲಸ ಜಾಸ್ತಿ ನಡೆಯುವಂಥದ್ದು ಇರ್ಬೋದು ಅಥವಾ ಸ್ವಲ್ಪ ಶೀಘ್ರವಾಗಿ ನಡೆಯುವಂಥದ್ದು ಏನಾದ್ರೂ?
ತಕ್ಕ ಮಟ್ಟಿಗೆ ಇವಾಗ ಸ್ವಲ್ಪ ಫಾಸ್ಟಾಗಿ ಹೋದಂಗಿದೆ. ಈಗ ಒಂದು ವೀಕಿಂದ ಸ್ವಲ್ಪ ಚೆನ್ನಾಗಿ ನಡೀತಾ ಇದೆ ಇವಾಗ ಅನಿಸ್ತಾ ಇದೆ ನಮಗೆ. ಮೊದಲು ಮೊದಲು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಪರವಾಗಿಲ್ಲ, ಆಮೇಲೆ ಮಧ್ಯದಲ್ಲಿ ಸ್ವಲ್ಪ ಕುಂಠಿತ ಆಯಿತು ಅನಿಸುತ್ತೆ ಕೆಲಸ. ಈ ನಡುವೆ ಈಗ ಒಂದು ವೀಕ್ 10 ಡೇಸಿಂದ ಸ್ವಲ್ಪ ಕೆಲಸ ಒಂಚೂರು ನಮಗೆ ಒಂಥರ ಖುಷಿ ಕೊಡೋ ಥರಾಗೆ ಸ್ವಲ್ಪ ಮೂವ್ ಆಗ್ತಾ ಇದೆ. ಅದು ಆದಷ್ಟು ಬೇಗ ಆದರೆ ನಮ್ಗೆ ಒಳ್ಳೇದಂತ ನನ್ನ ಅಭಿಪ್ರಾಯ.
ಯಾಕಂತಂದ್ರೆ ಬೇಸಿಗೆ ಮಳೆ ಕೂಡ ಬರ್ತಾ ಇಲ್ಲ, ಧೂಳು ಸಿಕ್ಕಾಪಟ್ಟೆ ಧೂಳು ಕಾಣ್ತಾ ಇದೆ.
ಹೌದು,
ಆರೋಗ್ಯ ಸಮಸ್ಯೆ ಏನಾದ್ರೂ ಇಲ್ಲಿನ ಸುತ್ತಮುತ್ತ ಇರೋರಿಗೆ ಕಷ್ಟ ಆಗೋದು?
ಆರೋಗ್ಯ ಸಮಸ್ಯೆ ಆಗಲೇ ಡಸ್ಟಿಂದ ಸ್ವಲ್ಪ ಅಲರ್ಜಿ ಆಗೇ ಆಗತ್ತಲ್ಲ, ಈ ಹೀಟ್ ವಾತಾವರಣದಿಂದ ಸ್ವಲ್ಪ ಅಲರ್ಜಿಗಳು ಆಗ್ತಾ ಇದೆ ಇವಾಗ. ಎಲ್ಲ ಏನೋ ಫೇಸ್ ಮಾಡಿಕೊಂಡು ಜೀವನ ಮಾಡಬೇಕು, ವಿಧಿ ಇಲ್ಲ ಅನ್ನೋ ಮಟ್ಟದಲ್ಲಿ ಏನೋ ಒಂದು ದಿವಸದಲ್ಲಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಜೀವನ ನಾವು ಮಾಡಲೇಬೇಕಲ್ಲ, ಕಷ್ಟ ಇದ್ರು ಮುಂದಿನ ದಿನಗಳಿಗಾಗಿ ಕಾಯ್ತಾ ಇದ್ದೀವಿ, ಒಳ್ಳೆಯ ದಿನಗಳಿಗಾಗಿ. ಅದು ನಮ್ಮ ಮಾತು.
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ಇಲ್ಲಿನ ಸುತ್ತಮುತ್ತ ಜನರಿರ್ಬೋದು ಅಥವಾ ಅಂಗಡಿ ಮಾಲೀಕರು ಇರ್ಬೋದು, ಪ್ರತಿಯೊಬ್ಬರು ಕೂಡ ಈ ರಸ್ತೆಯಿಂದ ಆರೋಗ್ಯ ಸಮಸ್ಯೆ ಆಗಿರ್ಬೋದು ಅಥವಾ ವ್ಯಾಪಾರ ಸಮಸ್ಯೆ ಇರ್ಬೋದು, ಓಡಾಡ್ಲಿಕ್ಕೂ ಕೂಡ ಸಾಕಷ್ಟು ಜನರಿಗೆ ಕಷ್ಟ ಆಗ್ತಿರುವಂಥದ್ದು ಕಂಡುಬರ್ತದೆ.
ಹಾಗೆ ನಂತರ ಮಸ್ತ್ ಜನಗಳು.
ಯಾಕಂತಂದ್ರೆ ಒಂದು ರಸ್ತೆ ನಿರ್ಮಾಣಕ್ಕೆ 6 ತಿಂಗಳ ಸಮಯ ಸರ್ಕಾರ ತಗೊಂಡ್ರೆ ಇಲ್ಲಿನ ಸುತ್ತಮುತ್ತ ಜನರ ಬಗ್ಗೆನೂ ಗೌರ್ಮೆಂಟ್ ಯೋಚನೆ ಮಾಡಬೇಕಿತ್ತು. ಅಥವಾ ಇಲ್ಲಿನ ಅಂಗಡಿ ಮುಂಗಟ್ಟುಗಳಿರೋದ್ರಿಂದ ಅವರ ವ್ಯಾಪಾರ ಇರ್ಬೋದು ಅಥವಾ ಅವರ ಜೀವನ ಕ್ರಮ ಇರ್ಬೋದು ಯಾವ ರೀತಿಯಾಗಿ ಬದಲಾಗುತ್ತೆ ಅನ್ನೋವಂಥದ್ದನ್ನ ಸರ್ಕಾರ ಗಮನದಲ್ಲಿ ಇಟ್ಕೊಂಡು ಈ ಕಾಮಗಾರಿ ಪ್ರಗತಿಯಲ್ಲಿರುವಂಥ ರಸ್ತೆಯನ್ನ ಪೂರ್ಣ ಮಾಡಿಕೊಡ್ಬೇಕು ಅನ್ನುವಂಥದ್ದು ಇಲ್ಲಿನ ಸ್ಥಳೀಯರ ಏನು ಮನವಿಯಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. Camera person Ajay ಜೊತೆ ಶಮಿ ಶೆಟ್ಟಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.